ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ಇವತ್ತು ಬೆಳಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೊಂದು ಪ್ರಸಿದ್ಧವಾದ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ನಾನು ಓದಿದಂಥ ಸ್ಕೂಲು, ಅಂದರೆ ಊರು ತಳಲೂರು ಅಂತ ಅಂದ್ಬಿಟ್ಟು ನಮ್ಮ ನಮ್ಮೂರಿಂದ ಒಂದು ಮೂರು ಕಿಲೋಮೀಟರ್ ಆಗುತ್ತೆ. ಏಯ್ತ್ ನೈನ್ತ್ ಟೆಂತ್, ಏಯ್ತ್ರಿಂದ ಟೆಂತ್ವರೆಗೂ ಇದೇ ಸ್ಕೂಲಲ್ಲಿ ಓದಿದ್ದು ನಾವು. ಅಂದರೆ ಹಳೇ ಸ್ಕೂಲು, ನಿಮಗೆ ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ. ಈ ರೂಟಲ್ಲಿ ಹೇಗಿದ್ರು ಬಂದೇ ಇಲ್ಲ, ಇಲ್ಲಿಂದನೇ ಹೋಗಬೇಕು. ದೇವಸ್ಥಾನ ಬಂದು ಅಂದರೆ temple. ನಾನು ಹೋಗ್ತಿರೋದು ಇವತ್ತು Jenukal ಸಿದ್ದೇಶ್ವರ ಬೆಟ್ಟಕ್ಕೆ. ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಇದು ನೋಡ್ತಾ ಇದ್ದೀರಲ್ಲ, ಇದು ಬಂದು ನಾನು ಓದಿದಂಥ ಸ್ಕೂಲು. ನೋಡಿ, ಇಲ್ಲಿ ಬಂದ ತಕ್ಷಣ ಅವಾಗಿಂದೆಲ್ಲ ಮೆಮೊರಿ ಬರ್ತಾ ಇತ್ತು. ಆ ಸ್ಕೂಲಿಗೆ ಬರ್ತಾ ಇದ್ದಿದ್ದು, ಹೋಗ್ತಾ ಇದ್ದಿದ್ದು, ಪ್ರತಿದಿನ ನಡ್ಕೊಂಡು ಬರ್ತಾ ಇದ್ವಿ. ನಮ್ಮೂರಿಂದ ಒಂದು ಮೂರು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ನೋಡಿ, ಇದೆ ನಮ್ಮ ಸ್ಕೂಲು. ಇವಾಗ ಬನ್ನಿ, ಇಲ್ಲಿಂದ ನಮ್ಮೂರಿಂದ ಒಂದು ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ ಅಷ್ಟೇ. Jenukal ಅಂದರೆ Jenukalsiddeshwarabetta ಎಲ್ಲರಿಗೂ ಗೊತ್ತಿರುತ್ತೆ, ಸಾಕಷ್ಟು ಜನಕ್ಕೆ Jenukal ಅಂತ ಅಂದರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಅರಸೀಕೆರೆಯಿಂದ ಹಿಂಗೆ ರೈಟ್ಗೆ ಹೋಗಬೇಕು. ಇದು ಅರಸೀಕೆರೆಯಿಂದನೇ ಸುಮಾರು ಒಂದು ಆರು ಕಿಲೋಮೀಟರ್ ಆಗುತ್ತೆ ಅಂದ್ಕೊತೀನಿ ನಾನು. ನಾವಿಲ್ಲಿ ಅರಸೀಕೆರೆ ಒಳಗಡೆ ಹೋಗಿಲ್ಲ, ಹಾಗೆ ನಮ್ಮೂರ ಮೇಲೆ ಅರಸೀಕೆರೆ ಒಳಗಡೆ ಹೋಗಿಲ್ಲ, ಟೌನ್ ಒಳಗೆ ಹೋಗಿಲ್ಲ, ನಮ್ಮೂರಿಂದ ಬಂದಿದ್ದು. ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ತುಂಬ ವರ್ಷದ ಮೇಲೆ ಯಾವಾಗಲೂ ಒಂದು ಸಲ, ಅಂದರೆ ನಮ್ಮ ಮದುವೆ ಆದ ಸ್ಟಾರ್ಟಿಂಗಲ್ಲಿ ಒಂದು ಸಲ ಬಂದಿದ್ದೆ ಅಂದ್ಕೊತೀನಿ, ಮತ್ತೆ ಬಂದೇ ಇರಲಿಲ್ಲ. ನಾ ಹೇಳ್ತೀನಿ ಅಲ್ಲ, ಇಲ್ಲ ಅಮಾವಾಸ್ಯೆಗೆ ಅಮಾವಾಸ್ಯೆಗೆ ಇರ್ ಇರ್ತಾ ಇರಲಿಲ್ಲ, ಇಲ್ಲ ಹುಣ್ಣಿಮೆಗೆ ಇರ್ತಾ ಇರಲಿಲ್ಲ. ಹೇಗಿದ್ರು ಬಂದಿದ್ದೆ ಅಲ್ಲ, ಒಂದೇ ಸಲ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಹೇಗಿದ್ರು ಪೌರ್ಣಮಿ ಇತ್ತು, ಇವತ್ತು ಹೋಗೋಣ, ತುಂಬ ವರ್ಷ ಆಗಿತ್ತು ಅಂತ ಅಂದ್ಬಿಟ್ಟು ಇವತ್ತು ಬರ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಿಮಗೆ ಇಲ್ಲಿಂದ ನೋಡ್ತಾ ಇದ್ರೇ ಅಲ್ಲಿ ಕಾಣ್ತಿದೆ ನೋಡಿ, ಬೆಟ್ಟ ಕಾಣ್ತಾ ಇದೆ ವೈಟ್ಗೆ, ಅದೇನು ಸೀಟೆಲ್ಲ ಹಾಕಿರ್ತಾರೆ ನೋಡಿ, ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಅನ್ಕೊತೀನಿ. ಇವತ್ತು ಅದರಲ್ಲೂ ಬಿಸಿಲಿರಲಿಲ್ಲ, ಸ್ವಲ್ಪ ಮೋಡ ಮೋಡ ಥರ ಇತ್ತಲ್ಲ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗೇ ಕಾಣ್ತಾ ಇತ್ತು. ನಾನಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ತುಂಬ ವರ್ಷ ಆದಮೇಲೆ ಬರ್ತಾ ಇದ್ದೀನಲ್ಲ, ಹಾಗಾಗಿ ನೋಡಿ ಎಷ್ಟು ಇಲ್ಲೆಲ್ಲ ಇಲ್ಲೆಲ್ಲ ವೆಹಿಕಲ್ಗಳನ್ನ ಪಾರ್ಕಿಂಗ್ ಮಾಡ್ತಾರೆ. ದೇವಸ್ಥಾನ ಹತ್ರ ಹೋಗೋದಿಲ್ಲ, ಅಲ್ಲಿ ಫುಲ್ಲು ರಶ್ ಇರುತ್ತೆ. ಹಾಗಾಗಿ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಬಂದಿದ್ವಿ. ಅಂದರೆ ಟಿ ವಿ ಎಸ್ ತೊಗೊಂಡು ಬಂದ್ವಿ. ಮುಂಚೆ ಯಾವ ನಾನು ಚಿಕ್ಕವರಿದ್ದಾಗ ನಡ್ಕೊಂಡು ಬಂದಿದ್ವಿ, ನನಗದು ಇನ್ನೂ ನೆನಪಿತ್ತು. ಅಂದರೆ ನಾವು ಚಿಕ್ಕವರಿದ್ವಿ ಅಲ್ವ, ಅವಾಗ ನಡ್ಕೊಂಡು ಬರ್ತಾಯಿದ್ವಿ. ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ ಅರಸೀಕೆರೆಗೆ ಬಂದು ಅರಸೀಕೆರೆಯಿಂದ ನಡ್ಕೊಂಡು ಬರ್ತಾಯಿದ್ವಿ. ಅದೇ ಹೇಳ್ದೆ ಅಲ್ಲ, ಅರಸೀಕೆರೆಯಿಂದ ಒಂದು ಐದರಿಂದ ಆರು ಕಿಲೋಮೀಟರ್ ಆಗುತ್ತೆ. ಮತ್ತು ನಮಗೆ ಇಲ್ಲೆಲ್ಲ ನೀವು ಬಂದರೆ ಬಾಳೆಹಣ್ಣು, ತೆಂಗಿನಕಾಯಿ, ಊದ್ಗಡ್ಡಿ, ಕರ್ಪೂರ, ಹೂವು ಎಲ್ಲ ಇಲ್ಲೇ ಸಿಗ್ತವೆ. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ತೊಗಲುಗೊಂಬೆ ಆಟ. ನಾವು ನಮ್ಮ ಕಡೆ ಎಲ್ಲ ತೊಗಲುಗೊಂಬೆ ಆಟ ಅಂತ ಅಂತೀವಿ. ನೀವು ನಿಮ್ಮ ನಿಮ್ಮ ಕಡೆ ಏನಂತೀರ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಆ ಹುಡುಗಿ ಎಷ್ಟು ಬ್ಯಾಲೆನ್ಸ್ ಮಾಡ್ತಾ ಇದೆ ಅದು ಹಗ್ಗದ ಮೇಲೆ ನಿಂತ್ಕೊಂಡು. ಜೀವನ ಎಲ್ಲನೂ ಕಲಿಸುತ್ತೆ ಅಲ್ಲ.
ಇಲ್ಲ ನೋಡ್ಲೆ ಜಾಡಿಗಳು.
ಹಿಂಗೆ ಅಡ್ಡ ಹಿಡ್ದು ಮಾಡಬೇಕು ಫೋನ್, ಅಡ್ಡ ಹಿಡ್ದು ಮಾಡಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಗೋಪುರ. ಇಲ್ಲಿ ನಾವು ಗೋಪುರ ಇಲ್ಲಿ ಅಂದರೆ ಯಾರು ನಮಗೆ ಬೆಟ್ಟ ಹತ್ತಕ್ಕಾಗಲ್ಲ ಅಂತಾರೆ ನೋಡಿ, ವಯಸ್ಸಾಗಿರೋಂಥವ್ರು, ಏನಾದರೂ ಹುಷಾರಿಲ್ಲ ಅಂತಂದವರು ಇಲ್ಲೇ ಕರ್ಪೂರನ ಹಚ್ಚಿ, ಇಲ್ಲಿ ಪಾದ ಇದೆ ಕೆಳಗಡೆ, ಇಲ್ಲೇ ಕರ್ಪೂರನ ಹಚ್ಚಿ ಹೋಗ್ತಾರೆ. ಮತ್ತು ಇಲ್ಲಿ ಕೆಳಗಡೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಬಂದು ajjayya ಅಂದರೆ ಏನು ದೇವರಿದೆ, ಅದನ್ನ ನಾನು ನಮ್ಮ ಇಲ್ಲಿ ಬೆಟ್ಟಕ್ಕೆ ಹೋಗಿ ಬಂದಾದಮೇಲೆ ತೋರಿಸ್ತೀನಿ ನಾನು ನಿಮಗೆ. ಬನ್ನಿ ಇಲ್ಲಿ ಇದು ಗೋಪುರ. ಇಲ್ಲಿ ಪೂಜೆ ಮಾಡಿಕೊಂಡು ಕೈ ಮುಕ್ಕೊಂಡು ಇಲ್ಲಿಂದ ಹೊರಡಬೇಕು. ಈಗ ಇಲ್ಲಿ ಇದು ಬಂದು ಸಾವಿರದ ನೂರ ಒಂದು ಮೆಟ್ಲುಗಳಿದೆ ಅಂತಂತ ಹೇಳ್ತಾರೆ, ನನಗೆ ಅಷ್ಟಾಗಿ ಗೊತ್ತಿಲ್ಲ, ಹೇಳ್ತಾರೆ. ನೋಡಿ ಇಲ್ಲಿ ಅದೇ ಹೇಳ್ದೆ ಅಲ್ಲ, ನಾ ಮೇಲೆ ಹತ್ತಕ್ಕಾಗಲ್ಲ, ಬೆಟ್ಟ ಹತ್ತಕ್ಕಾಗಲ್ಲ ಅಂತಂದವರು ಇಲ್ಲೇ ಪೂಜೆ ಮಾಡಿಕೊಂಡು, ಇಲ್ಲಿ ಪಾದ ಇದೆ, ಪಾದಕ್ಕೆ ಇಲ್ಲಿ ತುಂಬ ಕರ್ಪೂರನ ಹಚ್ಚುತ್ತಾರೆ. ಈ ದೇವರಿಗೆ ಜಾಸ್ತಿ ಕರ್ಪೂರ ಫೇಮ್ ಅಂದರೆ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ಇಲ್ಲಿ ಕರ್ಪೂರನ ಹಚ್ಚುತ್ತಾರೆ. ನಾವು ಇಲ್ಲಿ ಬೆಳಗ್ಗೆನೆ ಬಂದಿದ್ವಿ, ಬೆಳಗ್ಗೆ ಬಂದ್ರಿಂದ ರಶ್ ಕಮ್ಮಿ ಇದೆ. ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಬರಬೇಕು, ತುಂಬ ಅಂದರೆ ಅವಾಗಿನ್ನೂ ಸ್ವಲ್ಪ ಜನ ಕಮ್ಮಿ ಇರ್ತಾರೆ. ಈಗಾಗಲೇ ಮಧ್ಯಾಹ್ನ ಆಗ್ತಾ ಆಗ್ತಾ ಜನ ತುಂಬ ಜನ ಬರ್ತಾರೆ, ಅದರಲ್ಲೂ ಹುಣ್ಣಿಮೆ ದಿನ ತುಂಬ ಜನ ಬರ್ತಾರೆ. ಮತ್ತು ಜಾತ್ರೆನಾಗೂ ಅಷ್ಟೇ, ಹುಣ್ಣಿಮೆ ದಿನವೇ ಏನು ಸುಮಾರು ಒಂದೂವರೆ ಲಕ್ಷದಿಂದ ಎರಡು ಲಕ್ಷದವರೆಗೂ ಜನ ಬರ್ತಾರಂತೆ. ಮುಂಚೆ ಅಷ್ಟು ಜನ ಇರ್ತಿರ್ಲಿಲ್ಲ, ಇತ್ತೀಚೆಗಂತೂ ತುಂಬ ಜನ ಅಂದರೆ ಬೇರೆ ಬೇರೆ ಕಡೆಯಿಂದನೂ ಜನಗಳು ಬರ್ತಾರೆ, ಅಂದರೆ ಭಕ್ತಾದಿಗಳು ಬರ್ತಾರೆ. ಅದರಲ್ಲಿ ನಾನು ಒಬ್ಬಳು. ನೋಡಿ, ಹೊಸ್ದಾಗೆ ಮದುವೆ ಆಗಿರೋವಂಥವ್ರು, ಅಂದರೆ ಏನಾದರೂ ಅಂದ್ಕೊಂಡಿರ್ತಾರೆ, ಮದುವೆ ಆದರೆ ಇಲ್ಲ ಮಗು ಆದರೆ ಏನಾದರೂ ಹರಕೆ ಕಟ್ಕೊಂಡಿರ್ತಾರೆ ನೋಡಿ, ಹರಕೆ ಕಟ್ಕೊಂಡು ಹೋದರೆ ಒಳ್ಳೇದಾಗುತ್ತೆ ಅಂತ ಅಂತ ಹೇಳ್ತಾರೆ. ಅದೇ ಹೇಳ್ತೀನಿ ಅಲ್ಲ, ನಂಬಬೇಕು. ನಾವಂತೂ ಸ್ವಲ್ಪ ಕುತ್ಕೊಂಡು ಕುತ್ಕೊಂಡು ಹತ್ತಿ ಬರ್ತಾ ಇದ್ವಿ, ಅದಕ್ಕೆ ವೆಯ್ಟ್ ಲಾಸ್ ಮಾಡ್ಕೋಬೇಕಂತಂತ ಹೇಳೋದು. ಸ್ವಲ್ಪ ಹೊತ್ತು ಕೂರೋದು ಹತ್ತೋದು ಕೂರೋದು ಹತ್ತೋದು ಮಾಡ್ತಾ ಇದ್ವಿ. ಜಾಸ್ತಿ ಇಲ್ಲಿ ನಾನು ಮ್ಯೂಟನ್ನು ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ, ನೋಡ್ಕೊಂಡು ಬನ್ನಿ. ನೋಡಿ, ಬೆಟ್ಟದ ಮೇಲೆಯಿಂದ ನಿಂತು ನೋಡಿದ್ರೆ ಈ ಥರ ಕಾಣುತ್ತೆ. ನಾನು ಏನು ಮ್ಯೂಟ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ನೀವು ಬನ್ನಿ ಗೋಪುರದ ಮೇಲೆ ಸಿಗೋಣ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಆ, ಪಾದಗಳು, ಆ, ಎಡಪಾದ ಮತ್ತು ಬಲಪಾದ ಅಂತ ಅಂದ್ಬಿಟ್ಟು ಇಲ್ಲಿ ನೀವು ಎರಡು ಪಾದಗಳನ್ನ ನೋಡ್ಬೋದು. ನಾನು ನಿಮಗೆ ಸ್ವಲ್ಪ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ದೇವರಾಗಲಿ ವಿಗ್ರಹಗಳಾಗಲಿ ಇಲ್ಲ, ಈ ಥರ ಪಾದ ಇದೆ. ಆ ಪಾದಕ್ಕೇನೆ ದರ್ಶನ ಮಾಡಿದ್ರೆ ತುಂಬ ಒಳ್ಳೇದು ನೋಡಿ. ಈ ಥರ ಆ, ಪಾದಗಳು ಇದೆ. ಪುಷ್ಪ ನಿಧಾನನೇ ನಿಧಾನನೇ. ಆ, ನಾವು ಹತ್ಬೇಕಾದ್ರೆ ಎಷ್ಟು ರಶ್ ಕಮ್ಮಿ ಇತ್ತು, ಇವಾಗ ಎಷ್ಟೊಂದು ರಶ್ ಆಗಿದೆ ನೋಡಿ. ನಾನಂತೂ ತುಂಬ ತಲೆ ಕುತ್ಕೊಂಡಿದ್ದೆ, ಯಾಕಂದರೆ ವೆದರು ಕೂಡ ತುಂಬ ಚೆನ್ನಾಗಿತ್ತು, ಕೂಲ್ ಕೂಲಾಗಿತ್ತು, ಬಿಸಿಲು ಅಷ್ಟೊಂದು ಇರಲಿಲ್ಲ, ಮೋಡ ಇತ್ತಲ್ವ, ಹಾಗಾಗಿ ನಾನು ಕು- ತುಂಬ ತಲೆ ಕುತ್ಕೊಂಡಿದ್ವಿ. ಅದರಲ್ಲೂ ಫಸ್ಟ್ ಅಂದರೆ ತುಂಬ ವರ್ಷ ಆದಮೇಲೆ ಬಂದಿದ್ದಲ್ವ, ಹಾಗಾಗಿ ಆ, ಅಲ್ಲೇನೋ ಆ, ಕುತ್ಕೊಂಡಾಗ ಒಂದು ಮನಸ್ಸಿಗೆ ಸಂತೋ ಒಂಥರ ಖುಷಿ ಆಗ್ತಾ ಇತ್ತು. ಹಾಗಾಗಿ ಅಲ್ಲಿ ಆ, ಅದೇನು ಆ, ಅಲ್ಲಿ ಏನು ಓಲ್ಗ ಎಲ್ಲ ಇತ್ತು ನೋಡಿ, ಅದನ್ನೆಲ್ಲ ಬಡಿತಾ ಇದ್ರಲ್ಲ, ಅದು
ಬಾ ಬಾ ಬಾ.
ನಡೆಯಕ್ಕೆ ಬರುವಲ್ದೇ ನನಗೆ.
ಕೇಳ್ಕೊ ಕೇಳೋದಕ್ಕೂ ತುಂಬ ಖುಷಿ ಆಗ್ತಾ ಇತ್ತು. ಹಾಗಾಗಿ ನಾನು ಏನು ಕೂಡ ಇನ್ಕ್ಲೂಡ್ ಮಾಡಿಲ್ಲ.
ಹತ್ತು ಬೇಕಾ ಕಷ್ಟ ಆಗ್ಲಿಲ್ಲ
ನನಗೆ ಹತ್ಬೇಕಾದ್ರೆ ಕಷ್ಟ ಆಗಿದ್ದು, ಇಳಿಬೇಕಾದ್ರೆ ಅದು ಕೂರ್ಬಾರ್ದಿತ್ತು ನೋಡ್ಲೆ, ನಾವು ಕಾಲೆಲ್ಲ ನಡುಗ್ತಿದೆ. ಅದು ಇನ್ನೊಂದು ದೇವಸ್ಥಾನ ಐತಲ್ಲ ಕೆಳಗೆ,
ಕಾಲ ಶಕ್ತಿ ಇಲ್ದೆ. ಫಸ್ಟ್ ಪ್ರಸಾದಕ್ಕೆ ಹೋಗಿ ಆಮೇಲೆ ಹಂಗೋಗಿ ಹಿಂಗ್ ಬರೋಣ ಬಾ.
ಅದೇ ಅದೆಲ್ಲಿ?
ಇಲ್ಲಿ ಪಾದ ಇದೆ. ನನಗಂತೂ ದೇವ್ರ ದರ್ಶನ ಮಾಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹತ್ಬೇಕಾದ್ರೆ ತುಂಬ ಕಷ್ಟ ಅನ್ನಿಸ್ತು ಹತ್ತೋದಕ್ಕೆ, ಅಂದರೆ ಇಳಿಬೇಕಾದ್ರೆ ಏನು ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ, ಈಸಿಯಾಗಿ ಇಳಿದ್ವಿ. ಇವಾಗ ನಾವಿಲ್ಲಿ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದನೂ ಅಷ್ಟೇ ಪ್ರತಿದಿನ ಪ್ರಸಾದ ಅಂದರೆ ಅನ್ನ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ. ಮುಂಚೆ ಹುಣ್ಣಿಮೆಗೆ ಇರ್ತಾ ಇತ್ತು, ಇವಾಗ ಪ್ರತಿದಿನವೂ ಇದೆ ಅಂತೆ. ಬನ್ನಿ ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟು ಜನ ಇದ್ದಾರೆ. ಅದು ಅಂದರೆ ಪ್ರತಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಪ್ರಸಾದ, ಅಂದರೆ ಸಂಜೆವರೆಗೂ ಪ್ರಸಾದ ಇರುತ್ತಂತೆ. ಖಾಲಿ ಆಗಿದೆ ಅನ್ನೋ ಮಾತೇ ಇಲ್ಲಂತೆ, ಖಾಲಿ ಆಗಿದ್ರೂ ಕೂಡ ಹಿಂದೆನೇ ಮಾಡ್ತಾ ಇರ್ತಾರಂತೆ. ಮುದ್ದೆ ಮತ್ತು ಅನ್ನ ಮತ್ತು ತರಕಾರಿ ಸಾರು, ಸಾರಂತೂ ಎಷ್ಟು ರುಚಿಯಾಗಿತ್ತು ಅಂತ ಅಂತೀರಾ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇಲ್ಲಿ ಎಲ್ಲರೂ ಮುದ್ದೆ ನೋಡಿ ಎಷ್ಟು ಚಿಕ್ಕ ಚಿಕ್ಕದು ಮುದ್ದೆನ ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ನಾವು ಊಟ ಆದಮೇಲೆ ಅಲ್ಲಿ ಮುದ್ದೆನ ಕಟ್ಟಿದ್ವಿ. ಅಂದರೆ ನಮ್ಮ ಇಷ್ಟ, ಏನಾದರೂ ನಾವು ದೇವ್ ಸೇವೆ ಮಾಡಬೇಕು, ajjayya ನಿಗೆ ಸೇವೆ ಮಾಡಬೇಕಂತಂದರೆ ನಾವು ಮಾಡ್ಬೋದು, ಏನಾದರೂ ಮಾಡ್ಬೋದು. ಅದರಲ್ಲೂ ಮುದ್ದೆಯಲ್ಲಿ ಕಟ್ತಾ ಇದ್ರಲ್ವ, ನಾವು ಹೋಗಿ ಊಟ ಮಾಡಿ ನಾವು ಮುದ್ದೆನ ಕಟ್ಟಿ ಬಂದ್ವಿ. ನಾನು ಅದನ್ನ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಇಲ್ಲಿ ಮುದ್ದೆನ ಕಟ್ತಾ ಇದ್ದೀವಿ. ಏನೋ ಒಂಥರ ನಮ್ಮ ಸೇವೆ ಅದು. ನೋಡಿ ಇಲ್ಲಿ ದೇವಸ್ಥಾನಕ್ಕೆ ಬಂದವರೆಲ್ಲ ಮುದ್ದೆನ ಕಟ್ತಾ ಇದ್ದಾರೆ.
ಏ ನಾನು ಬರ್ಲಿ, ಫ್ಯಾನ್ಸ್ಗಳು ನೋಡ್ತಾರೆ.
ನಮ್ಮ ತಂಗಿನೂ ಕಟ್ತಾ ಹೇಳಿ ನೋಡ್ರಿ ಇಲ್ಲಿ ಮುದ್ದೆನ.
ಹ್ಮ್ ನನ್ ಫ್ರೆಂಡ್ಸ್ ನನ್ನ ಫ್ರೆಂಡ್ಸ್ ಕೂಡ ನೋಡ್ತಾರೆ. ಇಲ್ಲ ಎಲ್ಲಾರು ತೆಗಿ.
ನಾವಿಲ್ಲಿ ಮುದ್ದೆ ಕಟ್ತಾ ಇದ್ವಿ ಅಲ್ವಾ, ಅವರೇ ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಿಕೊಟ್ರು, ನಮ್ದು ಹಿಂಗೆ ಯೂಟ್ಯೂಬ್ ಚಾನಲ್ ಇದೆ ಅಂತ ಅನ್ನೋದಕ್ಕೆ. ಹೌದಾ ಹೌದಮ್ಮ ಅಂತ ಅಂದ್ಬಿಟ್ಟು ಅವರೇ ವಿಡಿಯೋ ಮಾಡಿ ಕೊಟ್ಟರು. ನಾವಿಲ್ಲಿ ಮುದ್ದೆನ ಕಟ್ತಾ ಇದೀವಿ ನೋಡಿ. ತುಂಬ ಖುಷಿ ಆಗುತ್ತೆ, ನಾನು ಒಬ್ಳು ಯೂಟ್ಯೂಬರ್ ಅಂತ ಹೇಳ್ಕೊಳೋದಕ್ಕೆ ತುಂಬ ಖುಷಿ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ. ಇಲ್ಲಿ ನಾನು ಮತ್ತು ನನ್ನ ತಂಗಿ, ಅದೇ ಹೇಳ್ತೀನಲ್ಲ, ದೇವಸ್ಥಾನಕ್ಕೆ ಬಂದವರೆಲ್ಲನೂ ಇಲ್ಲಿ ಕಟ್ತಾ ಇರ್ತಾರೆ ಮುದ್ದೆನ. ಅಂದರೆ ಎಷ್ಟು ಚಿಕ್ಕ ಚಿಕ್ಕದು, ಸುಮಾರು ಒಂದು ಒಂದು ಮೂರು ತುತ್ತು ನಾಲ್ಕು ತುತ್ತು ಆಗ್ಬೋದು ಅಷ್ಟೇ. ಅಷ್ಟಷ್ಟು ಚಿಕ್ಕದು ಕಟ್ಟಬೇಕಂದ್ರೆ ಎಲ್ಲರಿಗೂ ಆಗಬೇಕಲ್ವ, ಹಾಗಾಗಿ. ಮತ್ತು ಇಲ್ಲಿ ನೋಡಿ ಪಾತ್ರೆನಲ್ಲಿ ಇದು ಸುಮಾರು ಒಂದು ಐನೂರು ಮುದ್ದೆ ಆಗ್ತವಂತೆ. ಐನೂರು ಅಂತಂದರೆ ಚಿಕ್ಕ ಚಿಕ್ಕದು ಮುದ್ದೆ, ನಾವೇನಲ್ಲಿ ಮುದ್ದೆ ತೋರಿಸ್ತೀವಿ ನೋಡಿ, ಅಷ್ಟು ಚಿಕ್ಕ ಚಿಕ್ಕದು ಮುದ್ದೆ ಕಟ್ಟೋದಾದರೆ ಒಂದು ಐನೂರು ಮುದ್ದೆ ಆಗ್ತವಂತೆ. ಅಂದರೆ ಪಾತ್ರೆ ದೊಡ್ಡದು, ನಮಗಿಲ್ಲಿ ಚಿಕ್ಕ ಥರ ಕಾಣುತ್ತೆ, ಅದರಲ್ಲಿ ದೊಡ್ಡದು, ತುಂಬ ದೊಡ್ಡದು ಪಾತ್ರೆ ಅದು. ನೋಡಿ ಗುದ್ಲಿನಲ್ಲಿ ಈ ಥರ ಮುದ್ದೆನ ತೆಗೆದಾಕ್ತಾರೆ ಅಂತ ಇಲ್ಲೇ ನೋಡಿದ್ದು ನಾನು.
ನಡಿ, ಮಳೆನೇ ಬೀಳ್ತದೆ, ಬಾರಿ ಹೋಗೋಣ.
ಬನ್ನಿ ಇವಾಗ ಊಟ ಮುಗಿಸ್ಕೊಂಡು ಮುದ್ದೆ ನಾವು ಸ್ವಲ್ಪ ನಮ್ಮ ಸೇವೆನ ಮುಗಿಸಿ ಇಲ್ಲಿಂದ ಹೊರಟ್ವಿ. ನೋಡಿ, ಒಂದು ದಯವಿಟ್ಟು ಕೇಳ್ಕೊಳ್ತೀನಿ, ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಥರ ಅನ್ನನ ವೇಸ್ಟ್ ಮಾಡಬೇಡ್ರಿ. ಯಾಕಂದರೆ ಎಷ್ಟೋ ಜನಕ್ಕೆ ತಿನ್ನೋದಕ್ಕೆ ಅನ್ನ ಇರೋದಿಲ್ಲ. ನಿಮ್ಮ ಹೊಟ್ಟೆಗೆ ಸ್ವಲ್ಪ ಒಂದು ಗುಕ್ಕು ಎರಡು ಗುಕ್ಕು ಕಮ್ಮಿನೇ ತಿನ್ನಿರಿ, ನಿಮಗೇನು ಪ್ರಾಬ್ಲಮ್ ಇಲ್ಲ. ಈ ಥರ ಅನ್ನನ ಹಾಕಿಸ್ಕೊಂಡು ವೇಸ್ಟ್ ಮಾಡಬೇಡ್ರಿ ದಯವಿಟ್ಟು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅನ್ನನ ಹಾಕಿಸ್ಕೊಂಡು ತಿನ್ನಿರಿ ಅಂತ ಕೇಳ್ಕೊಳ್ತೀನಿ. ಅದರಲ್ಲೂ ಇಂಥ ದೇವಸ್ಥಾನಗಳಿಗೆ ಬಂದಾಗ, ಮದುವೆಗಳಿಗೆ ಬಂದಾಗ ಈ ಥರ ಅನ್ನನ ದಯವಿಟ್ಟು ವೇಸ್ಟ್ ಮಾಡಬೇಡಿ. ನೋಡಿ ಅಲ್ಲಿ ಎಷ್ಟೊಂದು ವೇಸ್ಟ್ ಆಗಿದೆ ಅಂತ. ಇಲ್ಲಿ ನೀರು ಕೂಡ ಇಲ್ಲಿ ಫ್ರೀಯಾಗಿ ಕೊಡ್ತಾಯಿದ್ರು ಅಂದ್ಕೊಂಡಿರ್ತಾರೆ ನೋಡಿ, ನಮಗೇನಾದರೂ ಒಳ್ಳೇದಾದರೆ ಈ ಥರ ಸೇವೆನ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವರು ನೀರು ನೀರನ್ನು ಕೂಡ ಇಲ್ಲಿ ಫ್ರೀಯಾಗಿ ಇಟ್ಟಿದ್ರು. ಇವಾಗ ಇಲ್ಲಿ ಕೆಳಗಡೆ ದೇವಸ್ಥಾನ ಇದೆ ಅಲ್ಲ, ajjayya ನ ದೇವಸ್ಥಾನ ಅಂದರೆ ಬಸವಣ್ಣ, ಇಲ್ಲಿ ಪೀಠ ಇದೆ. ನಾವಿದಕ್ಕೆ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅಂತೀವಿ, ಅಂದರೆ ಯಾದಪುರ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅಂತೀವಿ, ಅಂದರೆ ಯಾದಾಪುರದ ajjayya ಅಂತ ಅಂತೀವಿ. ಯಾಕಂದರೆ ನಮ್ಮ ನಮ್ಮೂರುಗಳಿಗೆಲ್ಲ ಬರ್ತಾ ಇರುತ್ತೆ ನೋಡಿ, ಹಂಗಾಗಿ ನಮಗೆ ಗೊತ್ತಿದೆ. ಇಲ್ಲಿ ಬಸವಣ್ಣ ಇದೆ, ಬಸವಣ್ಣಂದ ಮೇಲ್ಗಡೆ ಈ ಥರ ಏನು ದೇವರನ್ನ ಕೂರಿಸಿದ್ದಾರೆ. ಬೆಟ್ಟ ಹತ್ತಕ್ಕಾಗಲ್ಲ ಅಂತಂದವರು ಇಲ್ಲೇ ಬಂದು ದೇವ್ರನ್ನ ದರ್ಶನ ಮಾಡಿಕೊಂಡು ಹೋಗ್ಬೋದು. ಮತ್ತು ಈ ದೇವರಿದೆ ನೋಡಿ, ಪೀಠ ಅಂದರೆ ಅಜ್ಜಯಿಂದ ಏನು ಪೀಠ ಇದೆ ನೋಡಿ, ಅಂದರೆ ಉತ್ಸವ ಮೂರ್ತಿ, ಅದನ್ನು ಬೇರೆ ಊರಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಅವ್ರ ಮನೆಗಳಲ್ಲಿ ಗೃಹ ಪ್ರವೇಶ ಆಗಿರ್ಬೋದು, ಮದುವೆಗಳಾಗಿರ್ಬೋದು, ಮತ್ತು ಏನಾದರೂ ಪೂಜೆ ಅಂತ ಇಟ್ಕೊಂಡಿದ್ರೆ ದೇವರನ್ನ ಕರ್ಕೊಂಡು ಹೋಗ್ತಾರೆ ಅವರೇ ಬಂದು. ಒಂದು ದಿನನೂ ಊರಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಇರೋದಿಲ್ಲ ದೇವರು, ಬೇರೆ ಬೇರೆ ಕಡೆ ಹೋಗ್ತಾ ಇರುತ್ತೆ. ಮತ್ತು ದೇವಸ್ಥಾನದ್ದು ಓಪನ್ ಇರ್ಬೋದು, ಇಂಥವಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರೆ.
ಹಂಗೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ನಾವಿಲ್ಲಿ ಏನಿದು ರಂಗೋಲಿ ಡಿಸೈನ್ ಇರುತ್ತೆ ನೋಡಿ, ಅದನ್ನು ತಗೊಳಕ್ಕಂತ ಬಂದಿದ್ದೀವಿ. ಒಂದೆರಡು ತೊಗೊಂಡ್ವಿ. ಯಾಕೆ ಚೆನ್ನಾಗಿ ಅನಿಸುತ್ತೆ, ಈಸಿ ಅನಿಸುತ್ತೆ ರಂಗೋಲಿ ಹಾಕೋದಕ್ಕೂ. ಒಂದೆರಡು ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಈಗ ಇಲ್ಲಿಂದ ಹೊರಟ್ವಿ ನಮ್ಮೂರ ಕಡೆ. ತುಂಬ ಖುಷಿ ಆಯಿತು ದೇವ್ರ ದರ್ಶನ ಮಾಡಿದ್ದು. ಅಂದರು ಅಂದರೆ ಹೋಗ ಬರೋಣ ಬರೋಣ ಅಂತಿದ್ದೆ, ಆಗ್ತಾ ಇರಲಿಲ್ಲ. ಇಲ್ಲ ಹುಣ್ಣಿಮೆ ಮುಗಿದ್ಮೇಲೆ ಬರ್ತಿದ್ದೆ, ಇಲ್ಲಾಂದರೆ ಹುಣ್ಣಿಮೆ ಇನ್ನೂ ಮುಂದೆ ಇದೆ ಅನ್ನೋಗೆ ಊರಿಗೆ ಬರ್ತಾಯಿದ್ದೆ. ಇವತ್ತು ಪೌರ್ಣಮಿ ಇರುವಾಗಲೇ ಊರಾಗಿದ್ದೆ ನೋಡಿ, ಹಂಗಾಗಿ ಬಂದೆ. ajjayya ನ ದೇವ್ರ ದರ್ಶನ ಕೂಡ ಆಯಿತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲೈನಕ್ಕೂ ಈ ಥರ ಸ್ವೀಟ್ಗಳನ್ನ ಇಟ್ಕೊಂಡಿದ್ದಾರೆ. ಏನು ಮಂಡಕ್ಕಿ, ನಾವು ಖಾರ ಮಂಡಕ್ಕಿ, ಕಡಲೆಪುರಿ ಅಂತ ಅಂತೀವಿ ಇಲ್ಲಿ ಅಮ್ಮನ ಮನೆಯಲ್ಲಿ ಕಡಲೆಪುರಿ, ಗಂಡನ ಮನೇಲಿ ಮಂಡಕ್ಕಿ ಅಂತ ಅಂತೀವಿ. ಏನೋ ಒಂದು <laughs> ಕಡಲೆಪುರಿ, ಮತ್ತು ಏನು ಬೆಂಡು, ಬತ್ತಾಸು, ಖಾರ ಎಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆ ಈ ಸೈಡ್ ಬಂದರೆ ಐಸ್ ಕ್ರೀಮ್ ಅಂತೆ, ಹಣ್ಣುಗಳು ಎಲ್ಲವೂ ಕೂಡ ಇಲ್ಲಿ ಇದ್ದು. ಅಂದರೆ ಏನು ಸೇಮ್ ಜಾತ್ರೆ ಹೆಂಗಾಗುತ್ತೆ ನೋಡಿ ಅದೇ ಥರ ಆಗುತ್ತೆ ನಿಮಗೆ. ಜನ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು, ಅಷ್ಟು ಫೇಮಸ್ ಆದ ಫೇಮಸ್ ಆದಂಥ ದೇವಸ್ಥಾನ ಇದು. ಯಾರಾದರೂ ನಮ್ಮ ಅರಸೀಕೆರೆಗೆ ಬಂದರೆ, ಇಲ್ಲ ಈ ಸೈಡು ಟ್ರಿಪ್ಪು ಆ ಥರ ಏನಾದರೂ ಬಂದರೆ ಒಂದ್ಸಲ ನೀವು ಪೌರ್ಣಮಿ ದಿವಸ ಬರಬೇಕಂತಲೇ ಏನಿಲ್ಲ, ಪೌರ್ಣಮಿ ಅಮಾವಾಸ್ಯೆ ದಿವಸ ಬರಬೇಕಂತಲೇ ಏನಿಲ್ಲ, ನೀವು ಯಾವತ್ತಾದರೂ ಕೂಡ ಬರ್ಬೋದು. ಬಂದು ಒಂದ್ಸಲ ದರ್ಶನ ಮಾಡಿಕೊಂಡು ಹೋಗಿ ಅಂತ ಕೇಳ್ಕೊಳ್ತೀನಿ ನಿಮ್ಮನ್ನು. ಮತ್ತು ನಿಮಗೇನಾದರೂ ಡೌಟ್ ಇತ್ತಂತ, ದೇವಸ್ಥಾನದ ಬಗ್ಗೆ ಡೌಟ್ ಇತ್ತಂತ ಅಂದರೆ ಕಮೆಂಟ್ ಮಾಡಿ.
ಬ್ಯಾಗ್ ಅಲ್ಲ, ಟಾಪ್.
ನಿನ್ನ ಸುತ್ತಿದ್ದಿಲ್ಲ.
ನೋಡಿ ಎಷ್ಟೊಂದು ಅಂಗಡಿಗಳು, ಎಲ್ಲ ಅಂಗಡಿಗಳು ಕೂಡ ಇತ್ತು.
ಏ ನಡಿ.
ಸೇಮ್ ಜಾತ್ರೆಗಳಲ್ಲಿ ಯಾವ ಥರ ಹಾಕ್ತಾರೆ ನೋಡಿ, ಬ್ಯಾಗ್ಗಳು, ಡ್ರೆಸ್ಗಳು, ಏನು ಪಿಂಗಾಣಿ ಐಟಮ್ಸ್ಗಳು ಎಲ್ಲದೂ ಕೂಡ ಇಲ್ಲಿ ಇತ್ತು ನೋಡಿ. ಐಸ್ ಇವಾಗ ಇಲ್ಲಿಂದ ಬಸ್ಗಳು ಕೂಡ ಹೋಗ್ತವೆ, ಗೌರ್ಮೆಂಟ್ ಬಸ್ಗಳು, ಆಟೋಗಳು. ಅಂದರೆ ಅರಸೀಕೆರೆಯಿಂದ ಇಲ್ಲಿಗೆ, ಇಲ್ಲಿಂದ ಅರಸೀಕೆರೆಗೆ ಅವತ್ತು ಹುಣ್ಣಿಮೆ ದಿನ ಅಂತಲೇ ಜಾಸ್ತಿ ಬಸ್ಗಳನ್ನ ಬಿಡ್ತಾರೆ ಇಲ್ಲಿ ಯಾದಾಪುರಕ್ಕೆ. ಇದಕ್ಕೆ ಯಾದಪುರ ಅಂತ ಅಂದ್ಬಿಟ್ಟು ಕರೀತಾರೆ ನೋಡಿ. ಬಸ್ಗಳಲ್ಲಿ ಬರೋಂಥವ್ರು ಬಸ್ಗಳು ಅವಾಗೆಲ್ಲ ಎತ್ತಿನ ಗಾಡಿನಲ್ಲಿ ಬರ್ತಿದ್ರು. ನಾನು ನೋಡಿರೋ ಪ್ರಕಾರ ಎತ್ತಿನ ಗಾಡಿನಲ್ಲೂ ಕೂಡ ಬಂದಿದ್ದೀವಿ ನಾವು, ಅಂದರೆ ನಾವು ಚಿಕ್ಕವರಿರುವಾಗ. ಇವಾಗೆಲ್ಲ ಗಾಡಿಗಳು ಬಂದಮೇಲೆ ಗಾಡಿಗಳಲ್ಲಿ ಓಡಾಡೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ ನೋಡಿ ಸಪೋರ್ಟ್ ಮಾಡಿ. Bye friends, thank you for watching. ನಮಸ್ಕಾರ.